ನಮಸ್ತೆ, ನಾನಿವತ್ತು ಗುರುವಾರ ಮಹಾಲಕ್ಷ್ಮಿ ಪೂಜೆ, ಮಾರ್ಗಸಿರ ಮಾಸದಲ್ಲಿ ಬರುವಂಥ ಮಹಾಲಕ್ಷ್ಮಿ ಪೂಜೆನ ಸಿಂಪಲ್ಲಾಗಿ ಮೇಯ್ನಾಗಿ ಏನು ಮಾಡಬೇಕು ಅಂತ ಹೇಳ್ತೀನಿ. ಯಾರೆಲ್ಲ ಈ ಪೂಜೆನ ಮಾಡ್ತಾಯಿದ್ದೀರೋ, ಯಾರು ಬೇಕಾದರೂ ಮಾಡ್ಬೋದು, ಯಾ ಚಿಕ್ಕವರು ದೊಡ್ಡವರು ಎಲ್ಲರೂ ಬೇಕಾದರೂ ಮಾಡ್ಬೋದು. ಮೇಯ್ನಾಗಿ ಏನು ಮಾಡಬೇಕು ಅಂದರೆ, ಕಳಸ ಸ್ಥಾಪನೆ ಮಾಡಿದಾಗ ಅದರಲ್ಲಿ ಗಿಡದ ಎಲೆಗಳು, ಚಿಗುರು ಏನಿರುತ್ತೆ ನೋಡಿ, ಆ ಎಲೆಗಳನ್ನ ತಂದುಬಿಟ್ಟು ಕಳಸದಲ್ಲಿ ಸ್ಥಾಪನೆ ಮಾಡಬೇಕು. ನೀವು ನಾರ್ಮಲಾಗಿ ಯಾವ ರೀತಿ ಲಕ್ಷ್ಮೀ ಪೂಜೆ ಮಾಡ್ತೀರೋ ಅದಕ್ಕೆಲ್ಲ ಏನೇನು ಹಾಕ್ತೀರೋ ಅದನ್ನೆಲ್ಲ ಹಾಕಿ, ಮೇಯ್ನಾಗಿ ಬೇಕಾಗಿರೋದು ಇದಕ್ಕೆ ಚಿಗುರು ಮಾತ್ರ. ಸ್ಪೆಷಲ್ಲಾಗಿ ಮಾರ್ಗಸಿರ ಮಾಸದಲ್ಲಿ ಇದನ್ನು ಮಾತ್ರ ಮಾಡ್ತೀನಿ.
ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಈ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು.
ನೆಕ್ಸ್ಟು ಮತ್ತು ಸಾಯಂಕಾಲ ಸಾಯಂಕಾಲ ಗೋಧೂಳಿ ಸಮಯ ಏನಿರುತ್ತೆ ನೋಡಿ, ಆ ಸಮಯದಲ್ಲೂ ಕೂಡ ಈ ಮಹಾಲಕ್ಷ್ಮಿ ಪೂಜೆನ ಮಾಡಬಹುದು. ನಿಮಗೆ ಗುರುವಾರ ಮಹಾಲಕ್ಷ್ಮಿ ಪೂಜೆಯ ಬುಕ್ಕು ಸಪ್ರೇಟಾಗಿ ಬೇಕು ಅಂದರೆ ಅಂಗಡಿ, ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಆ ಬುಕ್ಕನ್ನ ತಗೊಂಡು ನೀವು ಓದಿಬಿಟ್ಟು ಸಹ ಯಾವ ರೀತಿ ಮಾಡಬೇಕು ಅಂತ ನೀವು ತಿಳ್ಕೊಂಡು ಮಾಡಿ. ಇಲ್ಲಾಂದರೆ ಮೇಯ್ನಾಗಿ ನಾವು ಲಕ್ಷ್ಮೀ ಪೂಜೆಗೆ ಏನು ಮಾಡ್ತೀವೋ ಅದೇ ಥರ ಮಾಡೋದು. ಮತ್ತು ಚಿಗುರನ್ನು ಮಾತ್ರ ಕಳಸದಲ್ಲಿ ಹಾಕಬೇಕಾಗತ್ತೆ. ನಾನು ಮಾಡೋದು ಈ ಥರ. ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ. ನೀವು ಬುಕ್ದಲ್ಲಿ ಏನಿದೆಯೋ ಅದನ್ನು ಓದಿಬಿಟ್ಟು ಕ್ಲಿಯರಾಗಿ ಮಾಡ್ಕೋಬೋದು. ನಾನು ಇವತ್ತು ಎರಡನೇ ವಾರದ ಪೂಜೆ ತೋರಿಸ್ತಾ ಇದ್ದೀನಿ. ಅಮಾವಾಸ್ಯೆ ಆದ ನಂತರ ಎಷ್ಟು ಪೂಜೆ ಬರುತ್ತೆ ನೋಡಿ, ಅಷ್ಟು ಪೂಜೆನ ನಾವು ಈ ಗುರುವಾರ ಮಹಾಲಕ್ಷ್ಮಿ ಪೂಜೆನ ಮಾಡ್ಬೋದು. ಮಾರ್ಗಸಿರ ಮಾಸದ ಮಹಾಲಕ್ಷ್ಮಿ ಪೂಜೆ. ಈಗ ನಾನು ತೋರಿಸ್ತಾ ಇರೋದು ಫಸ್ಟ್ನೇ ವಾರದ ಪೂಜೆ. ಫಸ್ಟ್ನೇ ವಾರ ಮಾಡಬೇಕಾದ್ರೇ ಅಭಿಷೇಕ ಎಲ್ಲ ಮಾಡಿಬಿಡಿ. ಅಭಿಷೇಕನ ವಿಘ್ನೇಶ್ವರನಿಗೆ ಮತ್ತು ಲಕ್ಷ್ಮೀ ಮೂರ್ತಿಗೂ ಸೇರಿ ಅಭಿಷೇಕ ಮಾಡ್ಕೊಳ್ಳಿ. ನಂತರ ಮಹಾಲಕ್ಷ್ಮಿ ಪೂಜೆ ಜೊತೆಗೇ ನಾವು ಗೌರಮ್ಮನ ಪೂಜೆ ಕೂಡ ಮಾಡಬೇಕಾಗುತ್ತೆ. ಅಂದರೆ ಆಕಳು ಪೂಜೆ. ಆಕಳು ಪೂಜೆಗೋಸ್ಕರ ಒಂದು ಬೌಲಲ್ಲಿ ಅಕ್ಕಿ, ಬೆಲ್ಲ, ಬಾಳೆಹಣ್ಣನ್ನು ಸಪ್ರೇಟಾಗಿ ಎತ್ತಿಟ್ಬಿಡಿ. ಮೊದಲೇ ಪೂಜೆಗಿಂತ ಮೊದಲೇ ಅದನ್ನು ಇಟ್ಟು ಅದನ್ನು ಸಹ ಪೂಜೆ ಮಾಡಿ ನಾವು ಯಾವುದಾದ್ರೂ ಆಕಳಿಗೆ ಅದನ್ನು ಕೊಡಬಹುದು. ನಾನು ನಮಗೆ ದಿನಾಲೂ ಹಾಲು ಕೊಡ್ತಾರೆ ನೋಡಿ, ಅಲ್ಲಿನೇ ಹೋಗಿ ಅವರ ಆಕಳಿಗೇನೆ ಪೂಜೆ ಮಾಡಿ, ಅಂದರೆ ನಮ್ಮ ಮನೆ ಹತ್ರನೇ ಇರೋದ್ರಿಂದ ಅಲ್ಲಿ ಪೂಜೆ ಮಾಡಿಬಿಟ್ಟು ಆ ಆಕಳಿಗೆ ಕೊಟ್ಟು ಬರ್ತೀನಿ. ನೀವು ಮನೆ ಹತ್ರ ಯಾವುದಾದ್ರೂ ಆಕಳು ಬಂದರೆ ನೀವು ಕೊಡಬಹುದು. ನಾನೊಂದು ಒಳ್ಳೆಯ ವಿಚಾರನ ಹೇಳ್ತೀನಿ ಅಂತ ಹೇಳಿದ್ದೆ. ಸ್ವದೇಶಿ ದಿಶಾ ಕೇರಾಮೃತ್ ಅವರ ವರ್ಜಿನ್ ಕೋಕೋನಟ್ ಆಯಿಲ್ ನನ್ನ ಕಡೆ ಸಿಗುತ್ತೆ. ಯಾರಿಗೆಲ್ಲ ಬೇಕೋ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ. ವರ್ಜಿನ್ ಕೋಕೋನಟ್ ಆಯಿಲಿಂದನೇ ಮಾಡಿರುವಂಥ ಎಲ್ಲ ಪ್ರಾಡಕ್ಟ್ ಕೂಡ ನನ್ನ ಕಡೆ ಸಿಗುತ್ತೆ. ನೀವು ನೋಡ್ತಿರ್ಬೋದು, ಈ ಎಲ್ಲ ಪ್ರಾಡಕ್ಟು ನನ್ನ ಕಡೆ ಅವೈಲೇಬಲ್ ಇರೋದ್ರಿಂದ ಯಾರಿಗೆ ಬೇಕೋ ಅವರು ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ.
ಕೊಬ್ಬರಿ ಎಣ್ಣೆಗೂ ತೆಂಗಿನ ಎಣ್ಣೆಗೂ ತುಂಬಾ ವ್ಯತ್ಯಾಸ ಇದೆ. ಕೊಬ್ಬರಿ ಎಣ್ಣೆನ ಡ್ರೈ ಆಗಿರೋ ಕೊಬ್ಬರಿಯಿಂದ ಮಾಡಿದರೆ, ತೆಂಗಿನ ಎಣ್ಣೆನ ಹಸಿ ಕೊಬ್ಬರಿಯಿಂದ ಮಾಡ್ತಾರೆ. ಹಸಿ ಕೊಬ್ಬರಿಯಲ್ಲಿರೋ ಯಾವುದೇ ಪೋಷಕಾಂಶ ಹಾಳಾಗದಂತೆ ಇದನ್ನು ರೆಡಿ ಮಾಡೋದ್ರಿಂದ ಈ ವರ್ಜಿನ್ ಕೋಕೋನಟ್ ಆಯಿಲ್ ತುಂಬಾ ಪ್ಯೂರ್ ಆಗಿದೆ, ತುಂಬ ಹೆಲ್ದಿ ಕೂಡ. ತಾಯಿ ಹಾಲಲ್ಲಿರೋ ಎಲ್ಲ ಪೋಷಕಾಂಶಗಳನ್ನ ನಾವು ಈ ಕೋಕೋನಟ್ ಆಯಿಲಲ್ಲಿ ನೋಡ್ಬೋದು. ಅದು ಈ ವರ್ಜಿನ್ ಕೋಕೋನಟ್ ಆಯಿಲಲ್ಲಿ ಮಾತ್ರ ಸಿಗೋದಕ್ಕೆ ಸಾಧ್ಯ. ಇದನ್ನು ದಿನಾಲೂ ಬಳಸೋದ್ರಿಂದ ನಮ್ಮ ದೇಹದಲ್ಲಿರೋ ಕಶ್ಮಲನ ಹೋಗಿಸ್ಬೋದು, ನರ್ವ್ ವೀಕ್ನೆಸ್ ಏನಾದರೂ ಇದ್ದರೆ ಅದು ಹೋಗುತ್ತೆ, ಮತ್ತು ಬ್ರೈನ್ ಫುಡ್ ಅಂತಲೇ ಹೇಳ್ಬೋದು. ಏನಾದರೂ ಮೆಮೊರಿ ಲಾಸ್ ಆಗಿದ್ದರೆ ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ಪೂನ್ ಕುಡಿಯೋದ್ರಿಂದ ತುಂಬಾ ಕ್ಯೂರ್ ಆಗ್ಬೋದು. ಪ್ರತಿಯೊಂದು ಆರೋಗ್ಯ ಸಮಸ್ಯೆಗೂ ಈ ಕೋಕೋನಟ್ ಆಯಿಲ್ ಒಂದೇ ರಾಮಬಾಣ ಅಂತ ಹೇಳ್ಬೋದು. ಈ ರೀತಿ ಒಂದು ಸ್ಪೂನಲ್ಲಿ ನೀವು ಡೈಲಿ ಬೆಳಗ್ಗೆ ಒಂದು ಸ್ಪೂನ್ ಕುಡಿಯೋದ್ರಿಂದ ತುಂಬಾ ಹೆಲ್ದಿಯಾಗಿರ್ತೀರ. ಈ ತೆಂಗಿನ ಎಣ್ಣೆನ ಅಡುಗೆಗೆ, ಮಸಾಜ್ ಮಾಡಲಿಕ್ಕೆ ಮತ್ತು ಹೇರ್ಸ್ಗೆಲ್ಲ ಅಪ್ಲೈ ಮಾಡ್ಬೋದು, ಫೇಸ್ಗೆ ಅಪ್ಲೈ ಮಾಡ್ಬೋದು. ಡೈಲಿ ಕುಡಿಯೋದಕ್ಕೆ ತುಂಬಾ ಒಳ್ಳೆಯದಿದೆ ಈ ಕೊಬ್ಬರಿ ಎಣ್ಣೆ. ಈ ತೆಂಗಿನ ಎಣ್ಣೆನ ಯಾರೆಲ್ಲ ಯೂಸ್ ಮಾಡ್ತೀರೋ ಅವ್ರಿಗೆ ಆಗಲೇ ಈಗ ರಿಸಲ್ಟ್ ಗೊತ್ತಾಗಿರುತ್ತೆ. ಎಲ್ಲರೂ ಇದನ್ನು ಒಂದ್ಸರಿ ಟ್ರೈ ಮಾಡಿ ಆರೋಗ್ಯವಾಗಿರಿ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you.